ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಬೆಂಡೆಕಾಯಿ ಹುಳಿಯನ್ನು ಸಿಂಪಲ್ಲಾಗಿ ಹೇಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೆ. ಮೊದಲಿಗೆ ಬೆಂಡೆಕಾಯಿನ ಸಣ್ಣ ಸಣ್ಣ ಪೀಸ್ ಮಾಡಿ ಕೊಚ್ಚಿಟ್ಗಳ. ಒಂದು ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದೆ. ತೆಂಗಿನೆಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಕಾಳು ಚಟಪಟ ಗುಟ್ಟಿದ ಮೇಲೆ ಒಂದು ಎಸಳು ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಟು ಬೆಂಡೆಕಾಯಿ ಹಾಕಿ ಫ್ರೈ ಮಾಡ. ಹೀಗೆ ಮಾಡೋದ್ರಿಂದ ಬೆಂಡೆಕಾಯಿ ಲೋಳೆ ಬಿಟ್ಗತ್ತಿಲ್ಲ. ಡೈರೆಕ್ಟ್ ನೀರಿಗೆ ಹಾಕಿ ಕುದಿಸಿದ್ರೆ ಅದರದ್ದು ಲೋಳೆ ಎಲ್ಲ ನೀರಲ್ಲಿ ಬಿಟ್ಟು ಹೋಗ್ತು. ಹಾಗೆ ಹುರಿದ್ರೆ ಬೆಂಡೆಕಾಯಿದು ಲೋಳೆ ಅಷ್ಟು ಬಿಡ್ತಿಲ್ಲ. ಚೂರು ಉಪ್ಪು ಹಾಕಿ ಒಂದು ಲಿಡ್ ಮುಚ್ಚಿ ಬೇಯಿಸ. ಆ ಉಗಿಲೇ ಬೇಯ ಬೆಂಡೆಕಾಯಿ, ನೀರು ಆ್ಯಡ್ ಮಾಡೋದಿಲ್ಲ. ಮತ್ತೆ ಈಗ ಬೆಂಡೆಕಾಯಿ ಬೆಂದು ಒಂದು 5 ನಿಮಿಷ ಸಾಕು ಬೆಂಡೆಕಾಯಿ ಬೇಯಲು. ಈಗ ಮಸಾಲೆಗೆ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಬೇಳೆ 1 ಟೇಬಲ್ ಸ್ಪೂನು, ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಒಂದು 4 ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಕೊತ್ತಂಬರಿ ಮತ್ತು ಮೆಂತೆಕಾಳು 4 ಸಾಕು, ಒಂದು 1/4 ಟೇಬಲ್ ಸ್ಪೂನ್ ಸಾಕು. ಮತ್ತು ಜೀರಿಗೆ ಎಲ್ಲ ಒಂದು ಸಲ ಫ್ರೈ ಆಗಲಿ. ಒಂದು ಎಸಳು ಕರಿಬೇವು, ಲಾಸ್ಟಲ್ಲಿ ಹಿಂಗೆ ಹಾಕಿ ಗ್ಯಾಸ್ ಆಫ್ ಮಾಡಿ. ಅದ್ರ ಜೊತೆಲೆ ತೆಂಗಿನಕಾಯಿ ತುರಿನೂ ಹಾಕಿ, ಅದು ಹೇಗೂ ಬಿಸಿ ಇರ್ತದೆ, ಅದರಲ್ಲೇ ಸ್ವಲ್ಪ ಫ್ರೈ ಮಾಡಿ. ಮಸಾಲೆ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಿದ್ರೆ ಆಯ್ತು. ಈಗ ಬೆಂಡೆಕಾಯಿ ಫ್ರೈ ಮಾಡೋದನ್ನು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೆ. ಬೇಯಿಸಿದ ತೊಗರಿಬೇಳೆ, ಬೀಸ್ಕೊಂಡು ಮಸಾಲೆ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು, ನೋಡ್ಕೊಂಡು ಹಾಕಿ ನೀರು. ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿ. ನಾನು ಮೊದಲೇ ಉಪ್ಪು ಹಾಕಿದ್ದೆ ಬೆಂಡೆಕಾಯಿ ಬೇಯಬೇಕಾದ್ರೆ, ಬೇಕಾದರೆ ಮತ್ತೆ ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಬೆಲ್ಲ. ಒಂದು ಸಲ ಒಂದು ಕುದಿ ಬಂದಮೇಲೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಗ್ತು.